ಹರಿ ಓಂ. ಹಾಯ್ ಮಾತೆ, ನಮಸ್ತೆ. ಯಾನಿಕಲ ಮೋಕೆದ ಶ್ರೀಧರ್ ಕಬತ್ತರ್ ಮುಲ್ಕಿ. ತುಳುನಾಡ ದೈವಾರಾಧನಾ ಸಂರಕ್ಷಣಾ ವೇದಿಕೆ ರಿಜಿಸ್ಟರ್ಡ್ ಮ್ಯಾಂಗ್ಳೂರ್ ಬೊಕ್ಕ ಉಡುಪಿ ಜಂಟಿ ಆಶ್ರಯದೊಟ್ಟು ಕನ್ನಡ ಪುನಂಚಿನಿ ಪುಣ್ಯದ ಆ ತಂಡ ತುಳುನಾಡ ದೈವಾರಾಧನಾ ಸಂರಕ್ಷಣೆ ವೇದಿಕೆ ಐತ ಒಂಜಿ ಎಲ್ಯ ಸದಸ್ಯ ಅದು ಇನ್ನೊಂಜಿ ವೀಡಿಯೋನ ಮಲ್ತೊಂದುಲ್ಲ. ಈ ವಿಡಿಯೋಡು ದಾದಾನ್ಲ ವಿಚಾರಣೆ ತಪ್ಪು ಪಾತ್ರ ನಂಗೆ ಕ್ಷಮೆ ಕೊರ್ಲೆ. ತುಳುನಾಡದ ಮಾತ ಜನದಿಲ್ಲ ಕ್ಷಮೆ ಕೇನೊಂದು. ಕೆಲವು ದಿನದಿಂಚ ಒಂಜಿ ಪೇಜ್ ಅಂತೂ ಬರ್ಪ. ಆ ಪೇಜ್ mangaluru koragajja ಪನ್ಪುನ ಒಂಜಿ ಫೇಸ್ಬುಕ್ ಒಂಜಿ ಪೇಜ್ ವೈರಲ್ ಆವೊಂದುಂಡು. ಆ ಪೇಜ್ ವಾ ರೀತಿದ ಉಂಡು ಪಂಡ koragajjana ಪುದರ್ಡ್ ಕೆಲವೊಂಜಿ ವಿಭಿನ್ನ ರೀತಿಯ ಪೋಸ್ಟರ್ಗಳು ಪೂರ ತಯಾರಾದ್ ವಿಭಿನ್ನ ರೀತಿಯ ಕಮೆಂಟ್ಸ್ ಪೂರ ತೂನಗ ಮಸ್ತ್ ಮನಸ್ಸಿಗೆ ಬೇಜಾರಾಪುಂಡು. ಆ ಬೇಜಾರದ ವಿಚಾರಣೆಯನ್ನು ತುಳುನಾಡದ ಜನತೆ ಜನಕ್ಕೆಲ್ಲ ಶೇರ್ ಮಲ್ಪೊಡು ಪಂದ್ ಒಂಜಿ ವೀಡಿಯೋನ ಮಲ್ತೊಂದುಲ್ಲೆ. ಆ ಮಂಗಳೂ mangaluru koragajja ಪನ್ಪಿನ ಪೇಜಿಡ್ ಆ ರೀತಿದ ಒಂಜಿ ಚಿತ್ರಣ ಬರ್ಪುಂಡು ತನಿಯನ ಪನ್ಪಿನೈಕ್ ಕೆಲವೊಂಜಿ ಸ್ಪಷ್ಟನೆ ಕೊರ್ಪೆ. ಮುಲ್ಪ ಯಾನ್ ಸ್ಕ್ರೀನ್ ಪಾಡುವೆ. ಒಂಜಿ ನಾಲು ತಾರದ ನಡುಟು koragajjana ಒಂಜಿ ಪೋಸ್ಟರ್ ಮಲ್ತದು, ಸ್ವಾಮಿ koragajja ಇವತ್ತು ನಮ್ಮನ್ನು ಕಾಪಾಡು, ಸ್ವಾಮಿ koragajje ನಿಕಲ್ ಇಲ್ಲಿಲ್ಲ ಬರೋಡೆ ಕಾಪಾಡ್ರೆ. ವಾ ರೀತಿದ ಒಂಜಿ ನಿಕಲು ಅಪಾಸೆ ಮಲ್ತೊಂದುಲ್ಲಾರ ಪನ್ನಂಡ ಎನ್ನ ಮನಸ್ಸಿಗೆ ಯಾನ್ ಎನ್ನ ಮನಸ್ಸಿಗೆ ದಾದ ಚಿಂತನೆ ಆ ಚಿಂತನೆದ ಬಗ್ಗೆ ನಾನು ವಿಚಾರದ ಬಗ್ಗೆ ಪಾತಿರುವೆ. ವೈಯಕ್ತಿಕವಾದ ಯಾನ್ ಏರೆಲ್ಲ ಟಾರ್ಗೆಟ್ ದೀದ್ ಪಾತಿರೊಂದುಜ್ಜಿ. ಈ ಪೇಜಿ ಕೆಲವೊಂಜಿ ಕಮಿಟಿದ ಕಲೆಗು koragajjana ಮೂಲ ಕಮಿಟಿದ ಕಲೆಗ್ ಮಸ್ತ್ ತೊಂದರೆ ಆಪುಂಡು. ಈ ಒಂಜಿ ಈ ಒಂಜಿ ಪೇಜಿಡ್ ಒರಿ ಮಲ್ಪುನ ತಪ್ಪುರ್ದ ಹತ್ರ ಅಜ್ಜನ ಮೂಲ ಜಾಗಲೆಗ್ ಪೂರ ಖಂಡಿತವಾದ್ಲ ಮಸ್ತ್ ತೊಂದರೆ ಆಪುಂಡು. ದಾಯೆಗ್ ಪಂಡಂಡ ಜನಕುಲು ನಂಬಿಕೆನ ಕಲೆವೊನುವೆರ್. ಈ ರೀತಿದ ಪೇಜ್ ಮಲ್ಪುನ ಕಲೆ ಮಿತ್ತ್ ಕಠಿಣವಾಯಿನಂಚಿನ ಕ್ರಮ ಆಡಳಿತ ಮಂಡಳಿ ಕೆಲವೇರಿಗೆ ತನ್ನಡಾಪುಂಡು. mangaluru koragajja ಪನ್ಪುನ ಈ ಪೇಜಿಡ್ ಸತತವಾದ ಎನ್ನ ಮಿತ್ರ ಕಾಲ್ ಮಲ್ತ್ ಪನ್ಪೇರು, ಸರ್ ಯಾರು ಒಂಜಿ ಕೆಲವು ದಿನದಿಂಚ ಪಾಡೊಂದುಲ್ಲೇರ್ ಅವೇನು ಇನಿಕೋಡದ ವಿಚಾರ ಅತ್ತು, ಕೆಲವು ದಿನ ನೆತ್ತ ಬಗೆಟ್ ಒಂಜಿ ಪಾತೆರೊಡು ಬಂದು ಸ್ವಾಮಿ. ಆ ಒಂಜಿ ಪೇಜಿಡ್ ವಾವಾ ರೀತಿದ ಕಮೆಂಟ್ ಬರ್ಪುನ ಪನ್ನಂದಾಂಡ ತನಿಯಾನ ನಿಕಲ್ ನಿಕಲ್ ಇಲ್ಲಾಗ ಪತೊಂಪೋದು ಗಂಗಾಸರ ಬುಡ್ಪೋಡು ಪನ್ಪಿನಂಚಿನ ವಿಚಾರಲ ಉಂಡೈಟ್. ಆ ಒಂಜಿ ಪೋಸ್ಟ್ ಪೇಜಿಡ್ ಪಾಡುವರು, koragajja ಇವತ್ತು ನಮ್ಮನ್ನು ಕುಡಿಸುವುದನ್ನು ಬಿಡಿಸು, koragajje ಬತ್ತದ ನಿಕಲ್ ಇಲ್ಲಾಗ ಬತ್ತದ ನಿಕುಲು ಪರ್ಪುನಂಚಿನ ಅಮಲ್ ಪದಾರ್ಥವನ್ನು ಬಿಡ್ಪೋರ ಬರೋಡೆ. ಈ ರೀತಿದ ಒಂಜಿ ಪೇಜ್ ಮಲ್ತದು ನಿಕಲ್ ಕಾಸು ಮಲ್ಪುನಂಚಿನ ದಂಧೆ ಮಲ್ತಿತ್ತಾರಡ ಖಂಡಿತವಾದಲ ಒಂದು ತುಳುವೇರು ಒಪ್ಪುಜೇರು ಸ್ವಾಮಿ. ಖಂಡಿತವಾದ ಆ ಪೇಜ್ ನೀರು ಡಿಲೀಟ್ ಮಲ್ಪೋಡು. Tulunadu ತುಳುನಾಡದ ಮಣ್ಣಡು ಎಂಕುಲು ದೈವಾರಾಧನೆಗ್ ಬಾರಿ ಮಲ್ಲ ಮಹತ್ವ ಕೊರ್ಪಿನಕುಲು ಇಡೀ ತುಳು ರಾಜ್ಯ ಮಣ್ಣಡು ಐಟ್ ಈರ್ಲ ವರಿ ತುಳುವೆ, ಆ ಪೇಜ್ ಮಲ್ಪನಾರು ಈರ್ಲ ಒಂಜಿ ತುಳುವೆ, ಈರು ತುಳುವೆ ಆದು ಈ ರೀತಿದ ಒಂಜಿ ತಪ್ಪು ಮಲ್ಪುನ ಇರೆಗ್ ಏತಕ್ಕೆ ಏತ ಸರಿ ಸರ್. ಇರೆಗ್ koragajjana ಈ ರೀತಿದ ಪೋಸ್ಟರ್ ಮಲ್ತದ ಐಕ್ ಸಾರತ್ತೊಂಜಿ ಕಮೆಂಟ್ ಬತ್ತಲ್ಲ ಇರೆಗ್ ದಾದ ಲಾಭ ಉಂಡು, ಕಾಸು ಮಲ್ಪುನ ದಂಧೆ ಮಲ್ತಂದುಲ್ಲಾರ ನೆತ್ತ ಬಿರವಡಿ ಇರ್ನ ದಾದ ಉಂಡು.
ಆ ಪೇಜ್ ಪ್ರತಿ ಒಂಜಿಲ ತೂಪೆ koragajjana ಪ್ರಸಾದ ಬೋರ್ತ ನೆಂಕುಲು ಕೊರಿಯರ್ ಮಲ್ಪ ಬಂದುಂಡು ಸ್ವಾಮಿ ಕೊ ಅಜ್ಜನ ಪ್ರಸಾದವನ್ನು ಈರು ಕೊರಿಯರ್ ಮಲ್ಪಂಡೆ ಮುಟ್ಟಲ ಈರು ಏತದಾರ. ಈ ರೀತಿದ ಒಂಜಿ ವಿಚಾರಣೆ ನಿಕುಲು ದುಂಬುದಿ ಒಂದು ತುಳುನಾಡುದ ಜನತೆಗೆ ನಿಕುಲು ಧಕ್ಕೆ ಬರ್ಪಿನಂಚಿನ ವಿಚಾರ, ದೈವಾರಾಧನೆಗೆ ಮಸಿ ಬೆಲೆಪಿನಂಚಿನ ವಿಚಾರ ಸತತವಾದ್ಲ ನಿಕಲೆಗೆ ಪನೊಂದೆಪ್ಪರೆ ಆಪುಜನ್ನ ಖಂಡಿತವಾದ್ಲ ಇರಕ್ಕೆ ನೇರವಾದ ಪನೊಂದಿಲ್ಲ. ಆ ಪೇಜ್ ನೀರಾದೆ ಡಿಲೀಟ್ ಮಲ್ತಾರಲ್ಲ ಒಂಜಿ ಬಾರಿ ಶೋಕುತ್ತುಂಡು. ತುಳುನಾಡದ ಮಣ್ಣಡು ದೈವಾರಾಧನೆಗೆ ನಮ್ಮ ಕೊರ್ಪುನಂಚಿನ ಮಹತ್ವ ಅವು ಈತಿಯಲ್ಲಿ ವಿಚಾರ ಅತ್ತವು. ಅವು ಮಲ್ಲ ವಿಚಾರ ನನಲ ಇತಿಹಾಸಕ್ಕೂ ದೈವಾರಾಧನೆ ಒರಿಯೋಡು. ಈ ಪೀಳಿಗೆಗತ್ತು ನನ್ನ ಐನು ಪತ್ತು ವರ್ಷಕ್ಕೂ ದೈವಾರಾಧನೆ ಒರಿಪುನಂಚಿನ ವಿಚಾರ ಅತ್ತು. ನನಾತ್ ಆ ವರ್ಷದ ಕಾಲ ದೈವಾರಾಧನೆ ಒರಿಯೋಡು. ನಮ್ಮ ನನ್ನ ಪುಟ್ಟನ ಜೋಕುಲೆಗ್ ಪೀಳಿಗೆಗ್ ದೈವಾರಾಧನೆ ಕಣ್ಣುಗು ಚೋಜಿದು ಬರಡು. ಆ ವಿಚಾರದ ನಿಟ್ಟಿಡೆಂಕುಲ ಪಾತ್ರನ ವಿನಃ ನಿಕಲ ವೈಯಕ್ತಿಕವಾದ ವಿಚಾರಗತ್ತು. ಆ ಪೇಜ್ ಈರು ಪಾಡ್ನವು ಏತೋ ಏತೇಕ್ ಸರಿಯವು ಅವಿಟ್ಟು ದಾದೆ ಉಂಡು ವಿಚಾರ. ವಾವಾ ರೀತಿದ ಕಮೆಂಟಿನ ಘಟ್ಟದ ಮಿತ್ತದ ಕಮೆಂಟ್ ಮಲ್ಪೇನೆ ಎಂಕುಲು ಓದೋಡೆ ತುಳುವೇರು. ಅತನ್ನ koragajjana ದಾಲ ವಿಚಾರ ಗೊತ್ತು ಪಂದಿನಕುಲು ವಾವಾ ರೀತಿದ ಬರವಣಿಗೆ ಬರೆದು ಪಡ್ಲವೆನೆಂಕುಲು ತೂವಡೆ. ದಯಮಲ್ತದು ತುಳುವೇರು ನೆತ್ತ ಬಗ್ಗೆ ಗಮನ ಹರಿಸಲೆ, ದಯಮಲ್ತದ ಪಾತೆರ್ಲೆ, ಈ ವಿಚಾರದ ಬಗ್ಗೆನು ಉಂತವನಂಚಿನ ಕೆಲಸ ಮಲ್ಪಲೆ. ದಯಗ ಪಣ್ಣಗ ಅಜ್ಜನ ಮಹತ್ವನು ನಮ್ಮ ತೆರೆಯೊಂದ ತೂವಂದ ಆ ಕಾರ್ಣಿಕನು ನಮಕ್ ಮಾತೆರೆಗೂ ಗೊತ್ತಿನಂಚಿನ ವಿಚಾರ. ತನಿ ಅಜ್ಜನ ಆ ಕಾರ್ಣಿಕನು ಪಂದು ಮುಗಿ ಅಂದು ಆತ್ಮಲ ಇತಿಹಾಸ ಉಂಡು. ಆ ಇತಿಹಾಸನು ಲೆಕ್ಕಿಸವಂದೆ ಈ ರೀತಿಯ ಪೇಜಿ ಮಲ್ತದು. ತಾರದ ಮರಟು ತುದತ ನಡುಟು ನೀರ್ದ ನಡುಟು ಐಕೊಂಜಿ ಪೋಸ್ಟರ್ ಪೂರ ಪಾಡ್ದು ಎಡಿಟಿಂಗ್ ಮಲ್ತದು. ಈ ರೀತಿದ ಒಂಜಿ ಪೇಜ್ ಮಲ್ತೊಂದುಲ್ಲರತೆ ಸ್ವಾಮಿ ಇರ್ ಫೇಸ್ಬುಕ್ ಕೊಡು ಇರ್ನ ಮನಸ್ಸಿಗೊಂದಿರೇಗ ಸರಿ ಚೋಜುಲ. ಯಾನ್ ಮುಲ್ಪ ಸ್ಕ್ರೀನ್ ಪೂರ ವಿಚಾರನ ಪಾಡುವೆ, ಸ್ಕ್ರೀನ್ ಶಾಟ್ ಮಲ್ದೀತೆ ಪೂರ ವಿಚಾರನ ಪಾಡುವೆ. ಲೆತ್ತ ಬಗ್ಗೆ ಆಯಾಯ ಕಮಿಟಿದಕುಲು ಕ್ರಮನು ಗೆತ್ತೊಂದು ಈ ಪೋಸ್ಟರ್ ಮಲ್ಪನಂಚಿನ ಮಂಗ mangalore koragajja ಪನ್ಪುನ ಈ ಏರ್ ಪೇಜ್ ಮಲ್ದಿರ ಆ ಪೇಜಿದರನ್ನು ಡಿಲೀಟ್ ಮಲ್ಪದ ಕ್ಷಮೆ ಯಾಚನೆ ಮಲ್ಪನಂಚಿನ ವಿಚಾರ ಅವಳು. ನೆಬಂಡ ದೈವಡ ಏರ್ಲ ಗೊಬ್ಬುನ ಆ ಒಂಜಿ ನನ್ನ ದುಮ್ಮುಗಾವರ ಬಲ್ಲಿ ದೈವ ಗೊಬ್ಬುನ ವಸ್ತತ್ತು ಖಂಡಿತವಾದ್ಲ ದೈವ ಗೊಬ್ಬುನಂಚಿನ ವಸ್ತೆ ಅತ್ತು ಲೆತ್ತ ಭಕ್ತಿನ ಇರೆಗ್ಲ ಪುಟ್ಟೋಡು, ಆ ಪೇಜ್ ಮಲ್ದಿನ ವ್ಯಕ್ತಿಗಳ ಪುಟ್ಟೋಡು. ಉನ್ನೇನು ತುಳುವೇರು ಒಪ್ಪುಜೇರು, ತುಳುನಾಡದ ಜನಕುಲು ಒಪ್ಪರ ತಯಾರೇ ಆದ ಇಜ್ಜೇರು. ಈ ಪೇಜಿನ ಈರಾದ ಡಿಲೀಟ್ ಮಲ್ಪಲೆ ಇಜಿನ ಕಾನೂನಾತ್ಮಕವಾದ ಇರ್ನಮಿತ್ತೊಂಜಿ ಕೇಸ್ ದಾಖಲಾತಿ ಮಲ್ಪಡಾಪುಂಡು. ಐಕ ಬಲಿಯ ವಚ್ಚಿ ಆ ಪ್ರಕರಣಕ್ಕೆ ಬಲಿಯ ವಚ್ಚಿ ಈರು ತುಳುನಾಡದ ದೈವಗೂ ಅಪಾಸೆ ಮಲ್ತಾರೆ. ಒಂದು ಎಲ್ಲ ಕಣ್ಣಿಗೆ ಅಪಾಸೆ ಎಂದ ಚೋಜಿ ನಾನು ನೇರವಾದ ಆರೋಪ ಮಲ್ಪ. ದೇಗ ಬಂದಂಡ ದೈವನ ಎಂಕುಲು ಈ ರೀತಿದ ತೂವರೆಂಕುಲು ಆಸೆ ಪಡೆಯುವ ದೈವದ ಕಲಟ್ಟೆಂಕುಲು ಭಕ್ತಿರು ಬತ್ತದು ಶರಣಾತಿ ಆತ ತೂವರೆಂಕುಲು ತಯಾರಾದ ಅಂಚಾದ ಆ ವಿಚಾರದ ಪನೊಂದುಲ್ಲೆ. ಅವೇನು ಈನ ಮಲ್ದುತ್ಲಾರ ಆ ಪೋ ಪೇಜಿನ ಡಿಲೀಟ್ ಮಲ್ತದು ತುಳುನಾಡದ ಜನಕ್ಲೆಗಡ ಕ್ಷಮೆಯಾಚನೆ ಮಲ್ಪಲೆ, ತುಳುನಾಡದ ಜನಕ್ಕೆಲ್ಲ ಕ್ಷಮೆಯಾಚನೆ ಮಲ್ಪದು ದೈವಳಿಗೆ ಒಂಜಿ ಸುರುಕಾದ ಕ್ಷಮೆಯಾಚನೆ ಮಲ್ತದ ಆ ಪೇಜಿನ ಡಿಲೀಟ್ ಮಲ್ಪಲೆ. ಇಜ್ಜಿಂಡ ಇರ್ನ ಮಿತ್ತು ಖಂಡಿತವಾದ್ಲೆಂಕುಲ ದುಂಬುದ ದಿನಕ್ಕೆ ಆ್ಯಕ್ಷನ್ ಗೆಪ್ಪಡಾಪುಂಡು, ಇರ್ನ ಮಿತ್ತು ಪ್ರಕರಣ ದಾಖಲಾತಿ ಮಲ್ಪಡಾಪುಂಡು. ಆ ಒಂಜಿ ಪೇಜ್ ಮಲ್ದಿನ ಇರ್ನ ಸರಿಯ ತಪ್ಪ ಬಂದು ಇರ್ನ ಮನಸ್ಸುಡಿಗೆ ಇರ್ ಚಿಂತನೆ ಮಲ್ಪುಲೆ. ಬೊಕ್ಕ ತುಳುವೇರು ದಯ ಮಲ್ತದ ಐಟ್ ಮಸ್ತ್ ಜನ ತುಳುವೇರ್ಲ ಕಮೆಂಟ್ ಮಲ್ತೊಂದುಲ್ಲ, ದಯ ಮಲ್ತದ ತುಳುವೇರ್ಲ ಕೈ ಮುಗಿದು ಕೇನೊಂದುಲ್ಲ. ಆ ಅಂಚಿನ ಒಂಜಿ ಪೇಜ್ ಬತ್ತಂಡ ದಯ ಮಲ್ತದ ಆ ಅಜ್ಜನ ಪುದರ್ ಕಮೆಂಟ್ ಮಲ್ಪೊಚ್ಚಿ. ನಮ್ಮ ಕಮೆಂಟ್ ಮಲ್ತು ಮಲ್ತಿಗ ದೈವ ಭಕ್ತರ ಪೂಜಾ ದೇವರನ ಭಕ್ತರ್ಲ ಪೂಜಾ. ಆ ಕಮೆಂಟ್ ಏನ ಉಂಡ ಐಕ್ ನಿಕ್ಕಲು ಆ ಪೋಸ್ಟರ್ ಪೂರ ಮಲ್ತಿನಕಲ್ಲ ಡಿಲೀಟ್ ಮಲ್ಪರೆ ಪಂದೆ ಪಂಜಿ ಪ್ರೆಷರ್ ಪಾದ್ ಒತ್ತಾಯ ಪಾದ ಕಮೆಂಟ್ ಪಾಡ್ಲೆ ವಿನಃ ಅಕ್ಕಲು ಪಾಡ್ನೇಕ್ ತಾಲೋ ತಕ್ಕ ನಲ್ಪರೆ ಪೋಚಿ. ಒಂದು ನಮ್ಮ ತುಳುನಾಡಿಗೆ ಕಪ್ಪು ಚುಕ್ಕಿಯಾದ ಒರಿಯರ ಸಾಧ್ಯ ಉಂಡು. ದಯಮಲ್ತದ್ದು ಮಾತೆರಡೆಯನ ವಿನಂತಿ ಮಲ್ತೊಂದಿಲ್ಲ. ದೈವಾರಾಧನೆ ಒರ್ಪುನಂಚಿನ ಕೆಲಸ ನಮ್ಮ ಮಾತೆರ ಮಲ್ಪುಗ. ಜೈ Tulunadu, ಜೈ ಶ್ರೀರಾಮ್.